ನಾನೇನು ಬಿಟ್ಟಿ ಬಿದ್ದಿದ್ದೀನಾ? ರಜತ್ ಕಿಶನ್ ವಿರುದ್ಧ ಗುಡುಗಿದ ಚೈತ್ರಾ ಕುಂದಾಪುರ.
ಏನ್ ಬಿಟ್ಟಿ ಬಿದ್ದಿದ್ದೀನ ನಾನು? ತುಂಬಾ ಸಲ ಕೆಳಗೆ ಹಾಕಿ ಮಾತಾಡ್ತಾ ಇದ್ದಾರೆ.
ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಮತ್ತೆ ರೌದ್ರಾವತಾರ ತಾಳಿದ ಫೈರ್ ಬ್ರ್ಯಾಂಡ್.
ಚೈತ್ರ ಅಲ್ಲಿ ಬಿಗ್ ಬಾಸ್ ಅಲ್ಲೆಲ್ಲ ಕೇಳ್ತಿದ್ಲು, ನಂಗೆ ಚಾನ್ಸ್ ಕೊಡಲ್ಲ ಆಡಕ್ಕೆ, ಚಾನ್ಸ್ ಕೊಡಲ್ಲ.
ಬಾಯಿಗೆ ಬಂದಂಗ್ ಮಾತಾಡೋದು ಅಂತಲ್ಲ,
ಅಲ್ಲ, ಏನ್ ಬಾಯಿಗೆ ಬಂದಿದ್ ಏನ್ ಮಾತಾಡ್ಬಿಟ್ಟೆ?
ಬಾಯ್ ಬಡ್ಕೋಬೇಡ ಎಂದ ರಜತ್ಗೆ ಹುಷಾರೆಂದು ಎಚ್ಚರಿಕೆ ಕೊಟ್ಟ ಬಿಗ್ ಬಾಸ್ ಮಾಜಿ ಸ್ಪರ್ಧಿ.
ನನಗೆ ಗೊತ್ತಿದ್ದೆ ನಾವು ಸೆಲೆಕ್ಟ್ ಮಾಡಿದ್ದು. ನಾ ಅಲ್ಲ, ಅಯ್ಯ ನೀನ್ ಸೋತಿದ್ದಕ್ ಬಾಯಿ ಬಡ್ಕೊಂಬೇಡ.
ಎಲ್ಲದಕ್ಕೂ ಒಂದ್ ಲಿಮಿಟ್ ಇರುತ್ತೆ ರಜತ್. ಎಲ್ಲಾನು ಇನ್ನೊಬ್ಬರ ಮೇಲೆ ಬ್ಲೇಮ್ ಹಾಕ್ತಾ ಕೂತ್ಕೋಬೇಡಿ. ತುಂಬಾ ಸಲ ಕೆಳಗೆ ಹಾಕಿ ಮಾತಾಡ್ತಾ ಇದ್ದಾರೆ.
ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಚೈತ್ರಾ ಕುಂದಾಪುರ ತಮ್ಮ ರೌದ್ರಾವತಾರ ತೋರಿಸಿದ್ರು. ಯಾರಿಗೂ ಹೆದರದೆ ಮಾತಿಗೆ ಮಾತು ಕೊಟ್ಟು ವಾಗ್ಯುದ್ಧಕ್ಕೆ ನಿಲ್ತಾ ಇದ್ರು. ಅದರಲ್ಲೂ ರಜತ್ ಕಿಶನ್ ಹಾಗೂ ಚೈತ್ರಾ ಒಂಥರ ಹಾವು ಮುಂಗುಸಿ ತರ ಇದ್ದಿದ್ದನ್ನ ಎಲ್ರೂ ನೋಡಿದ್ದೀರಾ. ಆದ್ರೆ ಇದೀಗ ಮತ್ತೆ ರಜತ್ ಮೇಲೆ ಚೈತ್ರಾ ಕೆಂಡ ಕಾರಿದ್ದು ಅದೇ ಹಳೆ ಕದರ್ನಲ್ಲಿ ವಾಯ್ಸ್ ಜೋರು ಮಾಡಿದ್ದಾರೆ.
ಏನ್ ಬಿಟ್ಟಿ ಬಿದ್ದಿದ್ದೀನ ನಾನು? ತುಂಬಾ ಸಲ ಕೆಳಗೆ ಹಾಕಿ ಮಾತಾಡ್ತಾ ಇದ್ದಾರೆ.
ಹೌದು, ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ತೆರೆ ಬಿದ್ದ ಮೇಲೆ ಕಲರ್ಸ್ ಕನ್ನಡ ವಾಹಿನಿ ಪರಿಚಯಿಸಿದ್ದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕೆಲವರು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳು ಭಾಗಿಯಾಗಿದ್ದಾರೆ. ಅದರಲ್ಲಿ ಹನುಮಂತ, ರಜತ್ ಕಿಶನ್, ಐಶ್ವರ್ಯ ಸಿಂದೋಗಿ, ಚೈತ್ರಾ ಕುಂದಾಪುರ ಹಾಗೂ ಶೋಭಾ ಶೆಟ್ಟಿ ಪಾಲ್ಗೊಂಡಿದ್ದಾರೆ. ಶನಿವಾರ ಹಾಗೂ ಭಾನುವಾರ ಪ್ರಸಾರವಾಗುವ ಈ ಕಾರ್ಯಕ್ರಮವನ್ನು ನಟಿ ಅನುಪಮಾ ಗೌಡ ನಡೆಸಿಕೊಡ್ತಿದ್ದಾರೆ.
ಹುಡುಗ ಹುಡುಗಿಯರ ಜಿದ್ದಾಜಿದ್ದಿಯ ಅಖಾಡದಲ್ಲಿ ಕ್ಷಣ ಕ್ಷಣಕ್ಕೂ ಇಂಟೆನ್ಸ್ ಕಾಂಪಿಟಿಷನ್.
ಇನ್ನು ಈ ವಾರ ಬಾಯ್ಸ್ ವರ್ಸಸ್ ಗರ್ಲ್ಸ್ ಜಿದ್ದಾಜಿದ್ದಿಯ ಅಖಾಡದಲ್ಲಿ ಶೋ your power round ಅಂತ ಕೆಲವು ಟಾಸ್ಕ್ ಗಳನ್ನ ನೀಡಲಾಗಿದೆ. ಅದಕ್ಕೆ ಬಾಯ್ಸ್ ತಂಡದಿಂದ ಒಂದು ಗೇಮ್ಗಾಗಿ ರಜತ್ ಚೈತ್ರಾಳನ್ನ ಆಯ್ಕೆ ಮಾಡ್ತಾರೆ ಎಂಬುದು ಪ್ರೋಮೋದಲ್ಲಿ ತೋರಿಸಲಾಗಿದೆ. ಚೈತ್ರಾ ಬಿಗ್ ಬಾಸ್ ನಲ್ಲಿದ್ದಾಗ ಚಾನ್ಸ್ ಕೊಡಲ್ಲ ಕೊಡಲ್ಲ ಅಂತಿದ್ರು, ಇವಾಗ ಚಾನ್ಸ್ ಕೊಟ್ಟಿದ್ದೀವಿ ಆಡವ್ವ ಎಂದು ರೇಗಿಸಿದ್ದಾರೆ. ಬಾಲ್ ಬ್ಯಾಲೆನ್ಸಿಂಗ್ ಟಾಸ್ಕ್ ನಲ್ಲಿ ಚೈತ್ರಾ ಪರದಾಡೋದನ್ನ ನೋಡಿ ಆಗಲ್ಲಮ್ಮ, ನನಗ್ ಗೊತ್ತಿದ್ದೇ ಸೆಲೆಕ್ಟ್ ಮಾಡಿದ್ದು ಅಂತ ರಜತ್ ಹೇಳ್ತಾರೆ. ಅದಕ್ಕೆ ಉತ್ತರ ಕೊಟ್ಟ ಚೈತ್ರಾ, ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ ರಜತ್, ಎಲ್ಲಾನು ಇನ್ನೊಬ್ಬರ ಮೇಲೆ ಬ್ಲೇಮ್ ಹಾಕ್ತಾ ಕೂತ್ಕೋಬೇಡಿ ಅಂತ ರೇಗಿದ್ದಾರೆ. ಇದಕ್ಕೆ ರಜತ್ ಸೋತಿದ್ದಕ್ಕೆ ಬಾಯ್ ಬಡ್ಕೋಬೇಡ ಅಂತ ಹೇಳ್ತಾರೆ. ಬಾಯಿಗ್ ಬಂದಂಗ್ ಮಾತಾಡೋದಲ್ಲ ಅಂತ ಮತ್ತೆ ವಾಯ್ಸ್ ರೈಸ್ ಮಾಡಿದ ಚೈತ್ರಾ, ಏನ್ ಬಿಟ್ಟಿ ಬಿದ್ದಿದ್ದೀನಾ ಹುಷಾರ್ ಅಂತ ರಜತ್ ವಿರುದ್ಧ ಗುಡುಗಿದ್ದಾರೆ.
ಚೈತ್ರ ಅಲ್ಲಿ ಬಿಗ್ ಬಾಸ್ ಅಲ್ಲೆಲ್ಲ ಕೇಳ್ತಿದ್ಲು, ನಂಗೆ ಚಾನ್ಸ್ ಕೊಡಲ್ಲ ಆಡಕ್ಕೆ, ಚಾನ್ಸ್ ಕೊಡಲ್ಲ.
ಬಾಯಿಗೆ ಬಂದಂಗ್ ಮಾತಾಡೋದು ಅಂತಲ್ಲ, ಏನ್ ಬಿಟ್ಟಿ ಬಿದ್ದಿದ್ದೀನ ನಾನು?
ಅಲ್ಲ, ಏನ್ ಬಾಯಿಗೆ ಬಂದಿದ್ ಏನ್ ಮಾತಾಡ್ಬಿಟ್ಟೆ?
ತುಂಬಾ ಸಲ ಕೆಳಗೆ ಹಾಕಿ ಮಾತಾಡ್ತಾ ಇದ್ದಾರೆ.
ಒಟ್ನಲ್ಲಿ ಈ ವಾರದ ಬಾಯ್ಸ್ ವರ್ಸಸ್ ಗರ್ಲ್ಸ್ ಎಪಿಸೋಡ್ ರಣರೋಚಕತೆಯಿಂದ ಕೂಡಿರಲಿದ್ದು, ಬಿಗ್ ಬಾಸ್ ನಲ್ಲಿ ಕಿತ್ತಾಡಿಕೊಳ್ತಿದ್ದ ರಜತ್, ಚೈತ್ರಾ ಕುಂದಾಪುರ ಇಲ್ಲಿಯೂ ಕಂಟಿನ್ಯೂ ಮಾಡಿದ್ದಾರಾ ಎಂಬುದನ್ನ ಕಾದು ನೋಡಬೇಕಿದೆ.
ನನಗೆ ಗೊತ್ತಿದ್ದೆ ನಾವು ಸೆಲೆಕ್ಟ್ ಮಾಡಿದ್ದು. ನಾ ಅಲ್ಲ, ಅಯ್ಯ ನೀನ್ ಸೋತಿದ್ದಕ್ ಬಾಯಿ ಬಡ್ಕೊಂಬೇಡ.
ಎಲ್ಲದಕ್ಕೂ ಒಂದ್ ಲಿಮಿಟ್ ಇರುತ್ತೆ ರಜತ್. ಎಲ್ಲಾನು ಇನ್ನೊಬ್ಬರ ಮೇಲೆ ಬ್ಲೇಮ್ ಹಾಕ್ತಾ ಕೂತ್ಕೋಬೇಡಿ. ತುಂಬಾ ಸಲ ಕೆಳಗೆ ಹಾಕಿ ಮಾತಾಡ್ತಾ ಇದ್ದಾರೆ.
Entertainment bureau, Janashakti news, Bengaluru.